ಜನತೆ ವಾಯ್ಸ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ ಕಲಾ ಸ್ಫೂರ್ತಿ ಫೌಂಡೇಶನ್ ಹಾಗೂ ಸ್ಯಾಂಡಲ್ವುಡ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಇವರ ವತಿಯಿಂದ ಸಾಮಾಜಿಕ ಹಾಸ್ಯ ನಾಟಕ ಹಾಗೂ ವಿವಿಧ ಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಚ್ ನಾಗರಾಜ್ ಸಹಾಯಕ ಕೃಷಿ ಇಲಾಖೆ ನಿರ್ದೇಶಕರು ಸಿರಾ ತಾಲ್ಲೂಕು ಕುಮಾರಿ ಮಧುಬಾಲರವರು ಖ್ಯಾತ ತೆಲುಗು ಹಾಗೂ ಕನ್ನಡ ಚಿತ್ರರಂಗನಟಿ ಹಾಗೂ ಶ್ರೀಯುತ ಡಿ ಜಯಂತ್ ಕುಮಾರ್ ಅವರು ಆಯುಕ್ತರು ವಾಣಿಜ್ಯ ಇಲಾಖೆ ತೆರಿಗೆ ಚಿತ್ರದುರ್ಗ ಶ್ರೀಯುತ ಜೆಪಿ ಹೋಸ್ಪಿರ್ ಅವರು ನಿವೃತ್ತ ಕೃಷಿ ಇಲಾಖೆ ಅಧಿಕಾರಿ ಶ್ರೀಯುತ ಶಫೀಕ್ ರವರು ಹೋಟೆಲ್ ಮಾಲೀಕರು ಇನ್ನು ಮುಖ್ಯ ಅತಿಥಿಗಳಾಗಿ ಹಲವಾರು ಉಪಸ್ಥಿತರಿದ್ದರು ಕಾರ್ಯಕ್ರಮ ಇನ್ನು ಸಾವಿರ ನೂರು ನಡಿಬೇಕಂತ ನಮ್ಮ ಆಸೆ ಜೈ ಆಂಜನೇಯ ಜೈ ಕರ್ನಾಟಕ ಮಾತೆ ಕಾರ್ಯಕ್ರಮ ಮಾಡೋದಕ್ಕೆ ಒಳ್ಳೆಯ ಉದ್ದೇಶ ಇತ್ತು ಅಂತಾರೆ ಹಾಗೆ ಅವ್ರಿಗೆ ಸಹಕಾರಗಳು ಸಿಗುತ್ತೆ ಅವರು ಕೂಡ ಸರ್ಕಾರ ಎಲ್ರಿಗೂ ತಲುಪಿಸ್ತಾರೆ ಅದು ಒಂದು ಪ್ಲೇಸ್ ಆಗಿರೋದು ಮತ್ತೆ ಎಲ್ಲ ಕಲಾವಿದರನ್ನು ಅವರು ಯಾವುದೇ ಭೇದ ಭಾವ ಎಲ್ರಿಗೂ ಒಂದು ಅವಕಾಶ ಕೊಡ್ತಾರೆ ಅವ್ರು ಮಾಡ್ತಾ ಇರೋದು ಎಲ್ರಿಗೂ ತಲುಪ್ತಾ ಇದೆ ಮತ್ತೆ ಅವ್ರಿಗೆ ಯೂಸ್ ಆಗ್ತಾ ಇದೆ ಹಾಗಾಗಿ ಅವ್ರಿಗೆ ಒಳ್ಳೆಯದಾಗಿ ಅವ್ರ ಸಂಸ್ಥೆ ಅಂತ ಮತ್ತೆ ನಮ್ಮ ತಂಡದಿಂದ ಒಂದು ಒಳ್ಳೆದಾಗಿ ನಿಜಕ್ಕೂ ಆನಂದ್ಗೌಡು ಮಾಡ್ತಕ್ಕಂಥ ಕಾರ್ಯಕ್ರಮ ಬಹಳಷ್ಟು ಅದ್ಭುತವಾಗಿರ್ತವೆ ಮಾದರಿಯಾಗಿರ್ತವೆ ಎಷ್ಟೋ ಜನರಿಗೆ ಏನಪ್ಪ ಅಂದರೆ ಇಲ್ಲಿಂದ ಅವರು ಬದುಕ್ತಾರೆ ಕಲೆ ಕಲ್ತ್ಕೊತಾರೆ ಕಲಾವಿದರಾಗ್ತಾರೆ ಕಲಾವಿದರಾಗ್ಬಿಟ್ಟು ಅವರಿಗೆ ಸಾಕಷ್ಟು ಸಾಥ್ ಕೊಡಲಿಕ್ಕೆ ಈ ಒಂದು ವೇದಿಕೆ ಏನು ಸರಸ್ವತಿ ವೇದಿಕೆ ಇದೆಯಲ್ಲ ಇದು ನಿಜಕ್ಕೂ ಭಾಳ ಅತ್ಯುತ್ತಮ ಮೂಡಿಬರು ಹಾಗೆ ಅವರಿಗೆ ಶುಭ ಹಲಸ ಯಶಸ್ ಕಾಣ್ಲಿ ಇನ್ನು ಉನ್ನತ ಮಟ್ಟದಲ್ಲಿ ಈ ಥರ ಸ್ಯಾಂಡ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಆಗ್ತಕ್ಕಂಥವು ತುಮಕೂರಿನಲ್ಲಿ ಆನಂದವರ ಕಡೆಯಿಂದ ಉದ್ಘಾಟನೆ ಆಗಿ ಯಾರಿಗೆ ಅನುಕೂಲ ಈ ಒಂದು ಇವತ್ತು ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಒಂದು ಕೆಲವು ವ್ಯಕ್ತಿಗಳನ್ನ ಹಾಯ್ದು ನಮ್ಮ ಸಂಸ್ಥೆಯಿಂದ ಒಂದು ಅವರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿದ್ದು ಇವತ್ತು ಆ ನಿಟ್ಟಿನಲ್ಲಿ ಒಂದು ಆಸ್ಪತ್ರೆ ಅವಾಂತರ ಅಂತ ನಮ್ಮ ಅಭಿನಯ ಶಾಲೆಯಿಂದ ಮಕ್ಕಳ ಕಡೆಯ ಒಂದು ಸ್ಕಿಟ್ ಮಾಡಿಸಿ ತುಂಬ ಭಾಳ ಭಾಳ ಚೆನ್ನಾಗಿ ಎಂಜಾಯ್ ಮಾಡೋದು ಕಾರ್ಯಕ್ರಮ ಬಿಗಿನಿಂಗಿಂದ ಕೂಡ ಭಾಳ ಚೆನ್ನಾಗಿ ಸಂಸ್ಥೆಯಿಂದ ಇವತ್ತು ಯಶಸ್ವಿಯಾಯಿತು ಹಿಂಗೆ ಸಾಕಷ್ಟು ತುಮಕೂರಲ್ಲಿ ಒಂದು ಹತ್ತು ವರ್ಷಗಳ ಕಾಲ ಚಾನಲ್ ಫಿಲಮ್ ಇನ್ಸ್ಟೂಟ್ ಅಂತ ಓಪನ್ ಮಾಡ್ಬೋದು ಸಿನ್ಮಾ ರಂಗಭೂಮಿ ಸಂಬಂಧಪಟ್ಟಂತೆ ಕೆಲಸ ಮಾಡಿಕೊಂಡು ಈ ಒಂದು ನಿಟ್ಟಿನಲ್ಲಿ ಸಂಸ್ಥೆ ಪ್ರಾರಂಭವಾಗಿ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾಗಿ ಇಲ್ಲಿವರೆಗೂ ಒಂದು ಇಪ್ಪತ್ತ ಮೂರು ಬ್ಯಾಚ್ಗಳನ್ನು ಮುಗಿಸಿ ಸುಮಾರು ನಾನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈಗ ಆಲ್ರೆಡಿ ಸಿನ್ಮಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಧಾರವಾಹಿನ ಕೆಲಸ ಮಾಡ್ತಾ ಇದ್ದಾರೆ ರಂಗಭೂಮಿಯಂತೆ ಸಂಘಟಕರಾಗಿದ್ದಾರೆ ಮತ್ತು ಹೀರೋಯಿನ್ಗಳು ಮತ್ತು ಮೂರು ಜನ ಹೀರೋ ಹೀರೋದು ಒಂದು ಏನಂತಂದರೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಒಂದು ಕೆಲವು ಆಸಕ್ತಿ ಇರ್ತಕ್ಕಂಥ ಕಲಾವಿದರನ್ನ ಕರೆಸಿ ಇಲ್ಲಿ ಒಂದು ಟ್ರೈನ್ ಅಪ್ ಮಾಡಿ ಅವ್ರಿಗೆ ಒಂದು ಸಿನಿಮಾಗೆ ಹೋಗೋಕ್ಕಂತೂ ಭಾಳ ಆಸೆ ಇರ್ತೈತೆ ಕರ್ಕೊಂಡು ಹೋಗೋ ಒಂದು ದಾರಿ ಗೊತ್ತಿಲ್ಲ ಈ ಒಂದು ಏನು ಸಂಸ್ಥೆ ಕಟ್ಟಿದ್ದೀವಿ ಚಾನೆಲ್ ಈ ಸಂಸ್ಥೆಯಿಂದ ಅವ್ರಿಗೆ ನೇರವಾಗಿ ಇಲ್ಲಿ ಒಂದು ಟ್ರೈನಿಂಗ್ ಮಾಡ್ತೀವಿ ಟ್ರೈನಿಂಗ್ ಮಾಡೋದ್ರ ಜೊತೆಗೆ ನಾವು ಕರ್ಕೊಂಡು ಹೋಗಿ ಮಾಡ್ತೀವಿ ಒಂದು ವೇದಿಕೆ ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ತೆಲುಗು ಚಿತ್ರನಟ್ಯಗಳು ಮನೋಬಲ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ನಮ್ಮ ಕೃಷಿ ಇಲಾಖೆ ಸಾಯಕ ಕೃಷಿ ಆದಂಥ ಕಾಕಿ ಹಾಗಾಗಿ ನಮಗೆ ನಮ್ಮ ಸ್ನೇಹಿತರ ನಮ್ಮ ಮೋಹನ್ ಸರ್ ಆಗ್ಬೋದು ನಮ್ಮ ಮಿಲನರಾಗಿರ್ಬೋದು ನಮ್ಮ ದೋಸ್ತಿ ಸರ್ ಆಗಿರ್ಬೋದು ನಮ್ಮ ಶಬಿ ಸರ್ ಆಗ್ಬೋದು ತುಂಬ ಜನ ಸಹಕಾರ ಸಾಕಾರ ಈ ನಿಟ್ಟಿನಲ್ಲಿ ಸಂಸ್ಥೆ ಹತ್ತು ವರ್ಷಗಳ ಕಾಲ ಶಿಕ್ಷಣಗಿಂತ ಸದ್ಯದಲ್ಲೇ ತುಮಕೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಹತ್ತನೇ ವರ್ಷದ ವಾರ್ಷಿಕ ವರ್ಷ ದೊಡ್ಡ ಮಟ್ಟದ ಒಂದು ಹತ್ತು ಸಾವಿರ ಜನಕ್ಕೆ ಸೇರಿಸಿ ಕಾರ್ಯಕ್ರಮ ಮಾಡ್ಬೋದು ಅಂತ ಏನಿಲ್ಲ ಒಂದು ಉದ್ದೇಶ ನಂದು ಅಂದರೆ ಸಿನಿಮಾದಲ್ಲಿ ಇಷ್ಟೋಷನ್ ನಾವು ಕೆಲಸ ಮಾಡ್ಕೊಂಡಿದ್ದೀವಿ ನಾನು ಒಂದು ಏಳಿಂಗ್ ಸಿನಿಮಾ ಅಸೋಸಿಯೇಟ್ ಅಸಿಸ್ಟೆಂಟ್ ಆಗಿತ್ತು ನಾನು ಈ ಸಿನಿಮೆಗೆ ಡೈರೆಕ್ಷನ್ ಮಾಡಿಕೊಟ್ಟಿದ್ದೀನಿ ಇದು ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ತುಮಕೂರಲ್ಲಿ ಏನಪ್ಪ ಅಂತಂದರೆ ಒಂದು ರಂಗಶಾಲೆ ತೆಗೆ ತೆರೀಬೇಕು ಅನ್ನೋದು ಒಂದು ಆ ದಿನ ಎಲ್ಲ ಆ ಒಂದು ನಿಟ್ಟಿನಲ್ಲಿ ಈ ಸ್ಟೂರಿಸ ಪ್ರಕಾರ ಕೆಲಸ ಮಾಡ್ಕೊಂಡಿದ್ದೀನಿ ನನ್ನೆಲ್ಲ ಸಹಕಾರ ಕೊಟ್ಟರೆ ಕೇಳಿ ತನ್ನ ಮಾಡ್ತೀನಿ ನಮ್ಮೆಲ್ಲ ಸಹಕಾರ ಹೀಗೆ ಇರುತ್ತೆ ನನಗೆ